ಸುಡ್ಗಾಡ ಸಿದ್ದರ ಕಾಲೋನಿಗೆ ಅಧಿಕಾರಿಗಳ ತಂಡ ಭೇಟಿ, ಶೀಘ್ರವೇ ನೀರು. ನಾಲತ್ವಾಡ ಇಪ್ಪತ್ತು ವರ್ಷಗಳಿಂದಲೂ ಕುಡಿಯುವ ನೀರಿನ ಸಮಸ್ಯೆ ಸುಳಿಯಲ್ಲಿ ಸಿಲುಕಿ ಹಳ್ಳ ಬಾವಿಯ ನೀರನ್ನೇ ಅವಲಂಬಿಸಿ ಅಶುದ್ಧ ನೀರು ಕುಡಿಯುತ್ತಿದ್ದ ಸಮೀಪದ ನಾಗಬೇನಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ವೀರೇಶನಗರದ ಸುಡ್ಗಾಡ ಸಿದ್ದರ ಕಾಲೋನಿಗೆ ಅಧಿಕಾರಿಗಳ ತಂಡ ಭೇಟಿ ನೀಡಿದೆ. ಎಸ್ಸಿ ಎಸ್ಟಿ ದೌರ್ಜನ್ಯ ನಿಯಂತ್ರಣ ಸಮಿತಿ ಜಿಲ್ಲಾ ಸದಸ್ಯರಾದ ಮಲ್ಲು ತಳ್ವಾರ್, ತಾಲೂಕಾ ಪಂಚಾಯಿತಿ ಇಒ, ಸಮಾಜ ಕಲ್ಯಾಣ ಇಲಾಖೆ ಹಾಗೂ ಗ್ರಾಮೀಣ ನೀರು ಸರಬರಾಜು, ನೀರು ನೈರ್ಮಲ್ಯ ವಿಭಾಗ ಮತ್ತು ಜಿಲ್ಲಾ ಪಂಚಾಯಿತಿ ಅಧಿಕಾರಿಗಳು ಗಂಭೀರವಾಗಿ ಪರಿಗಣಿಸಿದ್ರು. ನಂತರ ನೀರಿನ ಅಭಾವ ಎದುರಿಸುತ್ತಿರುವ ಸುಡ್ಗಾಡು ಸಿದ್ದರ ಕಾಲೋನಿಗೆ ಪಿಡಿಒ ಮುರುಗಮ್ಮ ಪೀರಾಪುರ್ ಅವರೊಂದಿಗೆ ತಾಲೂಕು ಪಂಚಾಯಿತಿ ಇಒ ನಿಂಗಣ್ಣ ಮಸಳಿ, ಗ್ರಾಮೀಣ ನೀರು ಸರಬರಾಜು ಇಲಾಖೆ ಅಭಿಯಂತರರಾದ ಹಿರೇಗೌಡರು, ಸಿಪಿಐ ಮೊಹಮ್ಮದ್ ಫಸೀವುದ್ದೀನ್, ಪಿಎಸ್ಐ ಸಂಜಯ್ ತಿಪ್ಪಾರೆಡ್ಡಿ ಅವರು ದೌರ್ಜನ್ಯ ನಿಯಂತ್ರಣದ ಸಮಿತಿ ಮಲ್ಲು ತಳ್ವಾರ್ ಹಾಗೂ ನಿವಾಸಿಗಳೊಂದಿಗೆ ಚರ್ಚಿಸಿ ಅಧಿಕಾರಿಗಳು ಈಗಾಗಲೇ ಜೆಜೆಎಂ ಯೋಜನೆಯಡಿ ಪ್ರತಿ ಮನೆಗೂ ನೀರಿನ ಪೈಪ್ಗಳ ಸಂಪರ್ಕ ಕಲ್ಪಿಸಲಾಗಿದೆ, ಶೀಘ್ರವೇ ನಳಗಳನ್ನು ಅಳವಡಿಸಿ ಇನ್ನೆರಡು ದಿನಗಳಲ್ಲಿ ನೀರು ಹರಿಸಬೇಕು ಎಂದು ಅಧಿಕಾರಿಗಳು ಪಿಡಿಒ ಅವರಿಗೆ ಸೂಚಿಸಿದರು. ರಾಡಿ ನೀರು ಪ್ರದರ್ಶಿಸಿದ ಮಹಿಳೆಯರು. ವರದಿ ಗಮನಿಸಿದ ಎಸ್ಸಿ ಎಸ್ಟಿ ದೌರ್ಜನ್ಯ ನಿಯಂತ್ರಣ ಸಮಿತಿಯ ಜಿಲ್ಲಾ ಸದಸ್ಯರಾದ ಮಲ್ಲು ತಳ್ವಾರ್, ಸಂಗು ಸುಲ್ತಾನ್ಪುರ್ ಹಾಗೂ ಜಟ್ಟೆಪ್ಪ ಅವರು ಸ್ಥಳಕ್ಕೆ ಭೇಟಿ ನೀಡಿದ ವೇಳೆ ತಮ್ಮ ಅಳಲನ್ನ ತೋಡಿಕೊಂಡ ಮಹಿಳೆಯರು ನಮ್ಮನ್ನ ಸ್ಥಳೀಯ ಆಡಳಿತಗಾರರು ಕಡೆಗಣಿಸಿದ್ದಾರೆ, ರಸ್ತೆ ಚರಂಡಿ ಇಲ್ಲ, ನಿತ್ಯ ನಾವು ಕುಡಿಯುವ ನೀರು ನೋಡಿ ಎಂದು ಗುಮ್ಮಿ ಮೂಲಕ ತಂದ ರಾಡಿ ನೀರನ್ನ ಪ್ರದರ್ಶಿಸಿದರು. ವರದಿಗಾರ ಅಬ್ದುಲ್ ರಜಾಕ್ ರಕ್ಕಸಗಿ, ನಾಲತ್ವಾಡ್.
ಏ ರೋಡ್ ರೋಡ್ ಬೈಕ್ ಬರ್ತಾವ ಅಂದ್ಕೊಂಡು ಹೊಡ್ದ ಬಿಟ್ಟಿದ್ದೀನಿ ರೀ. ಏನ್ ಮಾಡ್ತಾರೆ? ಆ ಸ್ಪೀಡ್ನ ಹಂಗ ಬರ್ತಾವ, ಮಕ್ಳು ಏನ್ ಮಾಡ್ತಾರೆ?
ಮೇಡಮ್, ಈಗ ಒಟ್ಟ ಕುಡಿ ಗುಮ್ಮಿ ನೀರು ಎಷ್ಟು ದಿವಸ ಆತರ ನೀರು ನೋಡ್ರಿ.
ಇಲ್ಲಂದ್ರ ಬಲೆ ಕಡೆ
ಈ ಕುಡಿಯೋ ನೀರು ಹೆಂಗ್ ಕುಡಿತಾರೆ ಹೇಳ್ರಿ?
ಏ ಸುಮ್ಮನೆ.
ಅಲ್ಲ, ಈ ತರ ನೀರ್ ಹೆಂಗ್ ಕುಡಿಯಂದ್ ಹೇಳ್ರಿ?
ಅಲ್ಲ, ನನಗೇನ್ರು ನಾನು ಏನ್ ಹೇಳ್ಬೇಕಂತಂದ್ರೆ
ನೀವೇ ನೀರು ನೋಡಿ ಸಟ್ಟ ಬರೋದು.
ಇವನ್ ಕುಡ್ರಿ ಮೇಡಮ್.
ಇವ್ ನೀರ್ ಹೆಂಗ್ ಕುಡಿತಾವ ಹೇಳ್ರಿ ಮೇಡಮ್, ನೀವೇ ಹೇಳ್ರಿ.
ಕುಡ್ಲಿ ಅವ್ನು, ಕುಡ್ಲಿ ಮೇಡಮ್ ಕುಡ್ಲಿ.
ಕುಡಿಯೋ ಈ ತರ ನೀರ್ ಹೆಂಗ್ ಕುಡಿತಾರೆ?
ಒಂದ್ ಗ್ಲಾಸ್ ತೊಗೊಂಬರ್ರಿ, ಅವ್ರು ಕುಡ್ಲಿ, ನಾವು ಕುಡಿಯ ಬರುತ್ತೆ.
ನನ್ನ ಪಂಚಾಯತಿಗಾರ ಈ ರೀತಿ ಬರ್ತಾವ ಮೇಡಮ್ ಅಂತ ಹೇಳ್ಕಿಶಂದ ಒಂದೇದ ಹೇಳ್ಬೇಕಾಗಿತ್ತು. ನಾನು ಹೊಸ ಈಗ ಬಂದಿನಿ, ಈಗ ಇಪ್ಪತ್ತು ವರ್ಷದಿಂದ ಐತೆ ಅಂತ ಹೇಳ ನಾನು ಅದನ್ನ ಐತೆ ಅಂತ ಹೇಳದ ನಾನು ಈಗ ಬಂದಿನಿ. ನನ್ನ ಪಂಚಾಯತಿಗೆ ನಾನು ಎಲ್ಲಾರು ನೀವು ಆದ್ರೆ ನಾನು ಪ್ರತಿಯೊಂದನ್ನ ಏನಾಗೈತೆ ಬಂದಿರ್ತೀನಿ ಇಲ್ಲ ಇಲ್ಲ ಕೇಳ್ರಿ ಜನರನ್ನ. ನಾ ಏನ್ ಬಂದಿನ ಇಲ್ಲ ಇಲ್ಲಿ ಇಲ್ಲಿ ಹಾ? ಬಂದಿನ ಇಲ್ಲ, ನಿಮಗೆ ಏನು ಸ್ಪಂದನೆ ಮಾಡೇನೇ ಇಲ್ಲ. ಅವ್ರನ್ನ ಕೇಳ್ರಿ, ನಾನು ಬಂದಾರ
ಮೇಡಮ್.
ಬರೋದ ಅಡ್ಡಾಡಿ ಹೋಗ್ತಾರೆ.
ಬರೋದು ಅಡ್ಡಾಡಿ
ಅಲ್ಲಿ ಹೇಳ್ತಾರೆ ನೋಡ್ರಿ.
ಒಬ್ರು ಮಾತಾಡಿ.
ಒಬ್ರು ಮಾತಾಡಿ.
ಮೇಡಮ್ ಬೇಡ್ರಿ, ಈಗ ಕುಡಿಯೋ ನೀರಿನ ವ್ಯವಸ್ಥೆ ನೀವು ಬಂದ ಮೇಲೆ ಏನೇನು ನೋಡ್ರಿ, ಎಲ್ಲೆಲ್ಲಿ ಕುಡಿಯೋ ನೀರು ಅದಾವಲ್ಲ ನೀವು ಪರಿಶೀಲನೆ ಮಾಡಿಲ್ಲ.
ಎಷ್ಟು ನಳಗಳದಾವ, ಎಷ್ಟು ಬೋರ್ ಅದಾವ ಕೇಳ್ರಿ, ಎಷ್ಟು ಬಾವಿಗಳದಾವ ನಮ್ಮ ಊರಾಗ ಅಂತ ಲೆಕ್ಕ ಕೇಳ್ರಿ.
ಪಂಚಾಯತಿ ಬಿಡ್ರಿ ಮೇಡಮ್ ಅವ್ರ, ಕುಡಿ ನೀರಿಗೆ ನೀವು ನೋಡ್ಬೇಕಿಲ್ರಿ, ನಿಮ್ ಕರ್ತವ್ಯ ಐತಿಲ್ರಿ ನೋಡೋದು.
ಏನು ಅದಾವಲ್ಲ, ಜಾಸ್ತಿ ದಿನ ಬಂತು ವಿಶೇಷವಾಗಿ ಕುಡಿಯೋ ನೀರು ಬರ್ತು ನೋಡ್ಬೇಕು.
ಜೆ ಜೆ ಎಮ್ ಏನಂತಂದ್ರ ಪ್ರತಿಯೊಂದು ಮನೆಗೆ ನಿನ್ನೆ ನೀವು ನಳ ಇಲ್ಲ ಸರ್, ಪ್ರತಿಯೊಂದು ಮನೆಗೆ ಜೆ ಜೆ ಎಮ್.
ಈಗ ಜೆ ಜೆ ಎಮ್ ನೀರು ಎಲ್ಲಿ ಬರ್ತದೆ ನಮ್ದು ಇದು?
ಸರ ನೀವು ಏನಂತ ಪೇಪರ್ ಸರ, ನೀವು ಜೆ ಜೆ ಎಮ್ ಇಂದು ನಳ ಮನೆ ಮನೆಗೆ ಇಲ್ಲ ಅಂತ ಬರ್ದಿರಿ. ಐತಲ್ಲ ಮತ್ತೆ ಒಟ್ಟ ಮನೆ ಕಲೆಕ್ಷನ್ ಕಮ್ಮಿ ಐತ್ರಿ ನಳ.
ಈಗ ಅದಾವಂದ್ರೆ ತೋರಿಸಿಲ್ಲ, ಎಲ್ಲಿ ಬರ್ತದೆ ನೀರು? ಅದ್ರ ಬೇಕಲ್ಲ.
ಸರ ಜೆ ಜೆ ಎಮ್ ಏನಂತಂದ್ರ ಕೆಲಸ ಮಾಡಲ್ಲ, ಮನೆ ಪ್ರತಿಯೊಂದು ಮನೆಗೆ ನಳ ಅದಾವ್ರಿ ಅದ. ಬಟ್ ಏನಂದ್ರ ಅದ್ರಾಗ ನೀರು ಬರ್ತಾ ಇಲ್ಲ. ಯಾಕಂತಂದ್ರ ಅವ್ರು ಅವ್ರಿಗೆ ಹೇಳಿವಿ ಸರ್ ನಾನು.
ಅದು ಬರ್ತಾ ಇಲ್ಲ ಅಂತ ಬರಂಗ್ ಮಾಡೋರು ಯಾರು? ಜವಾಬ್ದಾರಿ ಯಾರು?
ನಾವ ಪಂಚಾಯತ್ ಸರ್, ಅವ್ರಿಗೆ ಮಾತಾಡೀನಿ, ಡಬ್ಲ್ಯೂ ಅವ್ರಿಗೆ ಮಾತಾಡೀನ್ರಿ ನಾನು ನಿನ್ನೆ.
ಯಾವಾಗ? ಬರೀ ಮಾತಾಡ್ದಾತ್ರಿ.
ಮಾತಾಡಿರತ್ ಮತ್ತೆ ಆ ಮಾ ಇದು ಆಗತ್ರಿ ಸರ್, ಮಾತಾಡಿನ
ಅಲ್ರಿ, ಮಾಧ್ಯಮದಾಗ ಬಂದು ಇಡೀ ತಾಲೂಕಿನ ಜನತೆಗೆ ಅವ್ರು ಹಾಳು ಮಾಡೋ ಸುಮ್ಮನೆ ಅರ್ಥ ಏನದು? ಮಾಡೋದು ಬಿಡುಗಡೆ ಇಲ್ಲ, ಸುಮ್ಮನೆ ಅರ್ಥ ಏನ್? ಏನ್ ದುಡ್ಡಿಲ್ಲ, ಬೇಕಾ ಎಸ್ ಸಿ ಗ್ರಾಂಟ್ ಇರ್ತದ, ಟ್ವೆಂಟಿ ಫೈವ್ ಪರ್ಸೆಂಟ್ ಮೇಡಮ್ ಆಯ್ತಲ್ಲ. ಈ ಟೋಟಲ್ ವಸೂಲಿ ಎಷ್ಟೈತ್ರಿ? ಇಲ್ಲ ವಸೂಲಿ ಎಷ್ಟೈತಿ?
ಎಲ್ಲಿ ಅವನು ಇಲ್ಲೆಲ್ಲ ಕೆಲಸ ಮಾಡಕ್ ಹೋಗಿಲ್ಲ.
ಹಾ, ನಿಮ್ಮ ಲಾಭ ಬಗ್ಗೆ ಎಷ್ಟೈತಿ? ಒಟ್ಟು ಎಷ್ಟೈತಿ?
ಒಟ್ಟು ವಸೂಲಿ ಆಗಿದ್ದೇನ್ ಹೆಂಗ್?
ಟೋಟಲ್ ಎಷ್ಟು ವಸೂಲಿ ಅಲ್ಲ ಅಲ್ಲ.
ನೀವು ಅದನ್ನ ನನಗೆ ಕೊಡ್ರಿ ಸರ್, ನಾನು ಹೇಳ್ತೀನಿ ನಿಮ್ಗೆ. ಲೇಖನಿ ಕೊಡ್ರಿ ನನಗೆ.
ಕೊಡ್ತಾರ.
ಲೇಖನಿ ಕೊಡ್ರಿ, ಅದನ್ನ ವಾಪಸ್ ಇದು ಕೊಡ್ರಿ, ಹೇಳ್ತೀನಿ ವಸೂಲಿ ರೀ.
ಅಲ್ಲ, ಈ ಯಾಕಂದ್ರೆ ಅಷ್ಟು ವಸೂಲಿ ಇದ್ದಾವತ್ತೆ ಯಾಕೆ ಮಾಡಿಲ್ಲ ಅಂತ ಕೇಳ್ತಾ ಇದ್ವಿ ನಾವು, ಲೆಕ್ಕ ಕೇಳಕತ್ತಿಲ್ಲ ನಾವು.
ಸರ್ ನೋಡ್ರಿ, ನನಗ ಏನ್ ಜೆ ಜೆ ಎಮ್ ಇಂದು ನೀರ ಬರ್ತಾವ ಅಂತ ಹೇಳ್ಕೊಂಡು ಅದಕ್ಕೆ ಬಿಟ್ಟಿನಿ, ಮಾಡ್ತೀನಿ ಅಂತ ಹೇಳಾಕ್ತೇನ್ರಿ ನಾನು ರೀ.
ಅಲ್ರಿ ಮೇಡಮ್, ಮಾಡ್ತೀವಿ ಅಂತಾರಿ, ಮಕ್ಕಳಿಗೆ ಅವನ ಇನ್ನ ನೀರ್ ಕುಡ್ಸೋದನ್ರಿ ನೋಡಬೇಕಿಲ್ಲ, ನಿಮ್ ಕರ್ತವ್ಯ ಐತಲ್ರಿ ನೋಡೋದು. ಇಲ್ಲಿ ಟ್ಯಾಂಕಿ ಎಷ್ಟ್ ಅದ ರೀ? ಒಂದ್ ಗುಮ್ಮದ ಇಷ್ಟು ನೀರ್ ಇಲ್ರಿ. ಅಲ್ಲೇ ಒಂದು ಬೆಂಡ್ ಕ್ಯಾಪ್ ಹೋಗ್ತಾರ ಅಂತ ಕ್ರಮ ತಗೊಳಲ್ರಿ ನೀವು.
ಬೋರ್ವೆಲ್ ಹಾಕ್ಸಿವಿಲ್ರಿ ನಾವು.
ಬೋರಿಲ್ಲ ಎಲ್ಲಿ ಐತ್ರಿ? ಕುಡಿಯೋ ನೀರ್ ಏಟ್ ವರ್ಷ ಆತ್ರಿ? ಬೋರ್ ಇಲ್ಲ ಎಲ್ಲಿ ಐತ್ರಿ ಹೇಳ್ರಿ ಇವ್ರಿಗೆ ಕುಡಿಯಕ?
ನೋಡಿ ಪರಿಚಯ ಮಾಡ್ರಿ.
ಬಿಡ್ರಿ, ಅದು ಜಗ್ಲಿ ಬುಳ್ಳಿ ನಿಮ್ಮ ಸಂಬಂಧ ಇಲ್ರಿ ಅದ. ನೀವ್ ನೀವ್ ಜಗ್ಸದ ಬಿಡ್ಸೋದು ನಿಮ್ ಕೆಲಸನ ಅಲ್ಲ. ನಿಮ್ಗೆ ಏನ್ ಬೇಕಾಗ್ಯದ ಕುಡಿಯಕ? ಮತ್ತ ಅವ್ರ ಜಗ್ಲಿ ಬುಳ್ಳಿ ಪಂಚಾಯತಿಗೆ ಅಯ್ಯೋ ತಾಸಿಗೊಂದು, ಎರಡ್ ತಾಸಿಗೊಂದು, ಆರ್ ದಿವಸಕ್ಕೊಂದು, ಎಂಟು ದಿವಸಕ್ಕೊಂದು ಬಿಲ್ ಮೋಟ್ರ್ ಸುತ್ತ ಅಂತ ಬಿಲ್ ಹಾಕ್ತಾರ. ಹಾ? ಅವ ಎಲ್ಲಿ ಅದಲ್ಲ ಅಧ್ಯಕ್ಷ ಫೋನ್ ಹಚ್ಚವನ, ಫೋನ್ ಹಚ್ಚವ ನಾವ.
ತಿಂಗಳು ಒಂದು ಬಿಲ್ ಬೀಳ್ತಾವ.
ಏ ಹಚ್ಚ, ಫೋನ್ ಹಚ್ಚವ ಅಧ್ಯಕ್ಷ.
ಮೋಟ್ರ್ ಸುಟ್ಟ
ಬರೇ ಮೋಟ್ರ ಏನ, ಬರೇ ಮೋಟ್ರ, ಪ್ರತಿಯೊಂದು ಬರೇ ಮೋಟ್ರ, ಏನ್ ಸುಟ್ಟವೇ ಏನಿಲ್ಲ.
ತಮ್ಮ ಮಕ್ಕಳಿಗೆ ಕೂಡ್ಸಣ ಅವನ ಅಧ್ಯಕ್ಷ, ನಮ್ಮ ಮಕ್ಕಳು ಆಡ್ಸಕ್ ಅಧ್ಯಕ್ಷ ಏನವ?
ಸರ್.
ಒಂದ್ ಕೊಡ ಎಲ್ಲೆಲ್ಲ ಹೋದ್ರ ದಾನ ಧರ್ಮ ಒಂದ್ ಕೊಡ ನೀರ್ ಬಿಡಂಗಿಲ್ಲ, ಹಂಗಾಗೈತ್ರಿ ಸರ್. ನಮ್ಮ ಓಣ್ಯಾಗ ನೀರಿಲ್ಲ, ಮತ್ತೆ ಮತ್ತೊಬ್ರಿಗಂದ್ರ ಅದನ್ನು ಬಿಡಂಗಿಲ್ಲ ಅಂತ ಒಂದ್ ಮಾತು.
ನೀರು ಕೇಳಕ್ ಹೋದ್ರೆ ಭಿಕ್ಷೆ ಬೇಡಿ
ಅಲ್ಲ, ಇದು ಯಾವಾಗಲೂ ಸಮಸ್ಯೆ ಐತೆ ನಿಮ್ಮದೊಂದು ತಾಂಡೆ ಒಂದು ಇಲ್ಲಿ ಮಗ್ಲ ಹೊಳೆ ಐತೆ.
ಒಂದ್ ಹೊತ್ತು ಊಟ ಇಲ್ಲಕ್ಕೆ ಸರ್, ನೀರಿಲ್ಲ ನಮ್ಗೆ ಕುಡಿಯಾಕ.
ಮಗ್ಲ ಹೊಳೆ ಐತೆ ಸಮಸ್ಯೆ.
ಸಣ್ಣ ಸಣ್ಣ ಮಕ್ಳು ಇವಾಗ ಕುಡ್ದು ದಿನ ಒಂದ್ಸಲ ದವಾಖಾನಿ ಸಲನ ದವಾಖಾನಿ ಬರೇ ಬಿ ಪಿ ಲೋ ಆಯ್ತು, ಇದಾಯ್ತ್ರಿ ಸರ್ ನೀರಿನ ಸಂಬಂಧ.
ಬರ್ರಿ ಬರ್ರಿ.
ಇದು ಕುಡಿಯೋ ನೀರು ದೊಡ್ಡ ನೋಡ್ರಿ, ಕುಡಿಯೋ ನೀರು ಕುಡಿಯೋ ನೀರು ಸಂಬಂಧ ಎಷ್ಟು ನೀವು ಅನುದಾನ ಖರ್ಚು ಹಾಕಿ ನಾನು ಕಳಿಸ್ತೀನಿ ವರದಿ ರೀ. ನೀವೇನು ವರದಿ ಕೇಳಿದಲ್ಲ ಈ ಟೈಪು ಮುಂದೆ ನಾವು ಗಾಡಿ ಚೌಕಟ್ಟಿನ ಹೋಗ್ತೀವಿ.
ನೀವು ಈ ಕಡೆ
ಇನ್ನು ಅವನ ಕೇಳಿದ್ರೆ ಅಂಕೆ ಕೇಳಿದ್ವಿ. ಏಟ್ ವಸೂಲಿ ಐತೆ ಅದ್ರ ಏಟ್ ಪರ್ಸೆಂಟೇಜ್, ಇಪ್ಪತ್ತೈದು ಪರ್ಸೆಂಟೇಜ್ ಎಸ್ ಸಿ ಜನರಿಗೆ ಇಡ್ಬೇಕಂತ ಇದೆ.
ಇಲ್ಲಿ ಒತ್ತು ಕೊಟ್ಟಿಲ್ಲ.
ನೀವು ಆ- ಆ ಅನುದಾನ ಏನು ಮಾಡ್ತಾ ಇದ್ರೆ ಅದು ಬೇಕಲ್ಲ ನಮ್ಗೆ. ನಾನು ಒಬ್ಬ ಅಧಿಕೃತ ಮೆಂಬರ್ ಇದೀನಿ ರೀ. ನಮ್ಗೆ ನೀವು ತುಂಡು ಉತ್ತರ ಕೊಡ್ತಿದ್ರಪ್ಪ ಹೆಂಗಿದು?
ಪ್ರತಿಯೊಂದು ಮನೆಗೆ ನೀರಿಲ್ಲ ಅಂತ ಏನಂತಂದ್ರೆ ನಳ ಕೊಟ್ಟಿರ್ ಜೆ ಜೆ
ಇಲ್ಲ, ಕೊಟ್ರಿ ನೀರೇ ಇಲ್ಲ ಅಲ್ರಿ. ಕೊಟ್ರಿ ಬರೇ ಕೊಟ್ರಿ ಅಂದ್ರೆ ಅರ್ಥ ಏನ್ರಿ?
ಏನಂತಂದ್ರೆ ಏನು ಹೇಳಿರಲ್ಲ ನನ್ಗೇನು ಒಂದ್
ನೀವು ಬಂದ್ಮೇಲೆ ಏನ್ ಪರಿಶೀಲನೆ ಮಾಡ್ರಿ. ನೀವು ಬಂದಿ ಬರೇ ನಿಮ್ ಗರ್ಪಟ್ಟಿಗೆ ಆಟೆ ನೀವು ಬರೋದು. ಬಂದ್ಮೇಲೆ ಕುಡಿಯೋ ನೀರು ಅದಾವಲ್ಲ ಮೂಲ ಸೌಕರ್ಯ ಕೇಳಿರೇನ ಅವ್ರನ್ನ? ನಿಮ್ ಕೆಲಸ ನಿಮ್ ಕೆಲಸ ಹೌದಲ್ರಿ?
ಅಡ್ಡಾಡಿದ ಗರ್ಪಟಿಗೆ ಅಡ್ಡಾಡ್ತಾರೆ.
ಅಲ್ಲಲ್ಲ, ನಿಮ್ಗೆ ಅದು ಕೆಲಸ ಹೌದಲ್ಲ, ಅದು ಕುಡಿಯೋ ನೀರು ಕೇಳೋದು.
ಬಂದಿಲ್ಲ, ನೀರನ್ನ ಇಲ್ಲ ಅಂತ ನೀವು ಏನೋ ನನ್ಗೆ ಅವಾಗ ಏನು ಹೇಳಿಲ್ಲ.
ಮೂರ್ನಾಲ್ಕು ಸಲ ಪಂಚಾಯತ್ಗೆ
ಈಗ ಅವ್ರು ಕೇಳಕ್ಕೆ ವಾಟರ್ ಮ್ಯಾನ್ ಏನ್ ಮಾಡ್ತಾರೆ? ನೀರ್ ಚಲೋ
ನೋಡ್ರಿ, ಹಂಗ ಬಂದ್ಬಿಟ್ರಿ ನೀವು ಈಗ ನೀವು
ನಿಮ್ ಜವಾಬ್ದಾರಿ.
ಅಲ್ರಿ, ಸಮಸ್ಯೆ ಅದಂದ್ರ ವಾಟರ್ ಮ್ಯಾನ್ಗಳನ್ನ ಹಿಡ್ಕೊಂಡ್ ಬಂದು ಏನ್ ಸಮಸ್ಯೆ ಅದಪ್ಪ, ಯಾಕೆ
ನೀರ್ ನೋಡ್ರಿ, ಯಾರು
ವಾಟರ್ ಮ್ಯಾನ್ಗಳು ಬಂದ್ರೆ ನೀವು ಬಂದಿಲ್ಲ.
ಹುಡ್ಕ್ಯಾಡ್ಕೊಂತ ಹೋಗ್ಬೇಕ್ರಿ ಬಟ್ಟೆ.
ಧೋಬಿ ಘಾಟ್ ಒಂದ್ ಮಾಡ್ಸೋಣ.
ರೋಡ್ ಹಾಕ್ರ.